ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗಿನ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರುವಂತದ್ದು ಸ್ನೇಹಿತರೆ, ಇವಾಗಿನ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಸ್ನೇಹಿತರೆ, ಖುಷ್ಬು ಅವರ ಫೇಸ್ ಗ್ಲೋಯಿಂಗ್ ಆಯಿಲ್ ಸ್ನೇಹಿತರೆ. ಎಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಹೇಳಿ ಎಲ್ರು ಶೇರ್ ಮಾಡ್ಕೊಳ್ತಾ ಇದಾರೆ. ನಾನು ಶೇರ್ ಮಾಡ್ಕೊಳ್ಳೋಣ ನೋಡೋಣ ಅಂತ ಹೇಳಿ ಮಾಡಿದೀನಿ ಸ್ನೇಹಿತರೆ. ಈ ತರದ ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕಂದಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ. ಏನಕ್ಕಂದ್ರೆ ಸ್ವಲ್ಪ ನಿಮ್ಗೆ ಸುಳ್ಳು ಇದನ್ನೆಲ್ಲ ಮಾಹಿತಿ ಕೊಟ್ಟು ಇದನ್ನ ಮಾಡ್ಬಾರ್ದು ಅನ್ನುವಂಥದ್ದು ನನ್ನ ಉದ್ದೇಶ. ಹಾಗಾಗಿ ನಾನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಇದನ್ನ ತುಂಬಾ ಜನ ಉಪಯೋಗಿಸ್ತಾ ಇದ್ದಾರೆ ಸ್ನೇಹಿತರೆ. ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ನಾವು ಮಾಡೋಣ ಅಂತ ಹೇಳಿ ಮಾಡಿದೀವಿ ಸ್ನೇಹಿತರೆ. ನಮಿಗಂತೂ ನನಗನ್ನೋದಕ್ಕಿಂತ ನನ್ ಮಗನಿಗೆ ತುಂಬಾನೇ ಚೆನ್ನಾಗಿ ವರ್ಕ್ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ನಾನು ಇದನ್ನ ಮಾಡಿ ಒಂದ್ ಮೂರ್ ದಿನ ಆಯ್ತು ಸ್ನೇಹಿತರೆ. ಮಾಡಿದ ನಂತರದಲ್ಲಿ ಉಪಯೋಗಿಸಿ ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ ಮಗನಿಗಂತೂ ಅವನಿಗೆ ಪಿಂಪಲ್ಸ್ ಎಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ನೋಡೋಣ ಚೆನ್ನಾಗಿ ಹೇಗ್ ಬರುತ್ತೆ ಅಂತ ಹೇಳಿ ಇದನ್ ಮಾಡಿದೆ. ಅವನಿಗೆ ತುಂಬಾ ಚೆನ್ನಾಗ್ ಬಂದಿದೆ. ನನಗೂ ಸ್ವಲ್ಪನ ಚೆನ್ನಾಗ್ ಬಂದಿದೆ ಅಂತಾನೆ ಹೇಳ್ಬೋದು. ಆದ್ರೆ ಮಗನು ಅಷ್ಟು ಇದು ಇಲ್ಲ. ನೋಡೋಣ, ಒಂದ್ ತಿಂಗಳು ಉಪಯೋಗಿಸಿ ನೋಡೋಣ ಸ್ನೇಹಿತರೆ. ನಂತರದಲ್ಲಿ ಚೆನ್ನಾಗ್ ಬಂತ, ಯಾವ ರೀತಿಯಾಗಿದೆ ಏನು ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತಲ್ಲ ಸ್ನೇಹಿತರೆ. ಹಾಗಾಗಿ ನಂತರ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಮ ಚಿಕ್ಕ ಮಕ್ಳಿಗೆಲ್ಲ ಏನಂದ್ರೆ ಆಯಿಲ್ ಎಲ್ಲ ಮಸಾಜ್ ಮಾಡಲ್ವಾ, ಅದೇ ರೀತಿಯಾಗಿನೇ ಸ್ನೇಹಿತರೆ ಇದನ್ನು. ಏನಂದ್ರೆ ಆಯಿಲಿ ಸ್ಕಿನ್ ಇದ್ದವರಿಗೆ ಸ್ವಲ್ಪ ಒಂದ್ ಹಾಫ್ ಅನ್ ಅವರ್ ಅಷ್ಟೇನೆ ಹಚ್ಕೊಳ್ಬೇಕು, ಹೆಚ್ಚಿಗೆ ಹೊತ್ತು ಬಿಟ್ಕೊಳ್ಬಾರ್ದು ಈ ರೀತಿಯಾಗಿ ಹೇಳ್ತಾರೆ. ಡ್ರೈ ಸ್ಕಿನ್ ಇರುವಂತವ್ರಿಗೆ ನೈಟ್ ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ತೊಳ್ಕೊಂಡ್ರೆ ತುಂಬಾನೇ ಒಳ್ಳೇದು, ಚೆನ್ನಾಗಿದಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಮ್ದು ಆಲ್ಮೋಸ್ಟ್ ಡ್ರೈ ಸ್ಕಿನ್ ಇರುವಂತದ್ದು. ಹಾಗಾಗಿ ನೋಡೋಣ ಸ್ನೇಹಿತರೆ ಯಾವ ರೀತಿ ಬರುತ್ತೆ ಹೇಗೆ ಅನ್ನುವಂಥದ್ದು. ಅದನ್ನ ನನಗ್ ಬಂದ್ಬಿಟ್ಟು ಸ್ವಲ್ಪ ಪಿಗ್ಮೆಂಟೇಶನ್ ಎಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ವರ್ಕ್ ಆಗುತ್ತೇನೋ ಅನ್ನೋ ಒಂದು ಇದರಿಂದ ಮಾಡಿದೀನಿ ಸ್ನೇಹಿತರೆ. ನಿಮ್ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೇನೋ ಹೆಚ್ಚಿಗೆ ಎಲ್ಲ ಏನಿದು ಬೇಕಾಗೋದಿಲ್ಲ ಸ್ನೇಹಿತರೆ. ಒಂದು ಕೊಬ್ಬರಿ ಎಣ್ಣೆ, ಹಾಗೇನೆ ಸ್ವಲ್ಪ ಆಲಿವ್ ಆಯಿಲ್ ಬಂದು ಸ್ವಲ್ಪ ದುಬಾರಿ ಇರುತ್ತೆ, ಆದ್ರೂ ಒಂದು ಇದಕ್ಕೆ ಬೇಕಂದ್ರೆ ಉಪಯೋಗಿಸ್ಲೇಬೇಕು. ನಂತರ ಬಾದಾಮ್ ಆಯಿಲ್ ಅದಂತೂ ಕಡಿಮೆ ಇದಕ್ಕೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಒಂದು ತರಕಾರಿ ಕ್ಯಾರೆಟ್, ಹಾಗೇನೆ ಒಂದು ಅರ್ಧ ಬೀಟ್ರೋಟ್ ಸ್ನೇಹಿತರೆ, ಹಾಗೇನೆ ಸ್ವಲ್ಪ ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣುಗಳೆಲ್ಲ ತಗೊಂಡ್ ಬರ್ತೀವಲ್ವಾ, ಅದ್ರ ಸಿಪ್ಪೆ ಅಂತೂ ಎಲ್ಲ ಹಚ್ಕೊಳ್ಳೋದಕ್ಕೆ ಅಂತೇಳಿ ಎತ್ತಿಟ್ಕೊಂಡಿರ್ತೀವಿ. ಅದು ಒಂದು ಸ್ನೇಹಿತರೆ. ಅಷ್ಟೇನೆ. ಇಷ್ಟನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡುವಂಥದ್ದು ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೇಗೆ ಮಾಡುವಂಥದ್ದು ಅಂತ ತೋರಿಸ್ತೀನಿ. ಹಾಗೇನೆ ಇದ್ರ ಜೊತೆಗೆ ಬಂದ್ಬಿಟ್ಟು ಒಂದು ಪುಡಿಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಮುಖ ತೊಳ್ಕೊಳ್ಳೋದಕ್ಕೆ ಆಯಿಲ್ ಎಲ್ಲ ಹಚ್ಕೊಂಡಿರ್ತೀವಲ್ವಾ, ಇದು ಆಯಿಲ್ಗೆ ಅದು ಪುಡಿಯನ್ನ ಹಾಕಿ ತೊಳ್ಕೊಂಡಾಗ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನ ಯಾವ ರೀತಿ ತಯಾರಿಸೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ಮಾಡಿದೀನಿ, ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಬಂದು ಯಾವ ರೀತಿ ಮಾಡುವಂಥದ್ದು ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ಅಂತ ಸ್ನೇಹಿತರೆ.
ಮೊದಲಿಗೆ ಸ್ನೇಹಿತರೆ ಇಲ್ಲಿ ನೋಡಿ, ಒಂದು ಕ್ಯಾರೆಟ್ ಹಾಗೇನೆ ಒಂದು ಬೀಟ್ರೋಟ್, ಒಂದು ಹಣ್ಣನ್ನ ಇಟ್ಕೊಂಡಿದ್ದೀನಿ. ಹ್ಮ್ ಅದ್ರ ಸಿಪ್ಪೆ ಅಷ್ಟೇ ಬೇಕಾಗಿರುವಂತದ್ದು ಸ್ನೇಹಿತರೆ ನಮಗೆ. ನಂತರ ಒಂದು ಬಟ್ಲಷ್ಟು ಸ್ನೇಹಿತರೆ ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ ಒಂದು ಅದ್ರ ಅರ್ಧದಷ್ಟು ತಗೊಂಡ್ರು, ಕಾಲ್ ಭಾಗ ತಗೊಂಡ್ರು ನಡೆಯುತ್ತೆ ಸ್ನೇಹಿತರೆ. ಆಲಿವ್ ಆಯಿಲ್ ಎಲ್ಲ ತಗೊಂಡ್ ಬರೋದಕ್ಕೆ ಆಗಿರ್ಲಿಲ್ಲ ಸದ್ಯಕ್ಕೆ. ನೆಕ್ಸ್ಟ್ ಇರೋದ್ರಲ್ಲೇ ಮಾಡೋಣ ಅಂತೇಳಿ ಮೊದ್ಲಿಗೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದೀನಿ ಸ್ನೇಹಿತರೆ. ಮೊದ್ಲಿಗೆ ಕ್ಯಾರೆಟ್ ಹಾಗೇನೆ ಬೀಟ್ರೋಟ್ ಎಲ್ಲ ಸಿಪ್ಪೆಯನ್ನ ತೆಕ್ಕೊಂಡ್ಬಿಟ್ಟು ತೊಳ್ಕೊಳ್ಬೇಕು. ಫಸ್ಟ್ ತೊಳ್ಕೊಂಡು ಮಣ್ಣೆಲ್ಲ ಇರುತ್ತಲ್ವಾ, ಹಾಗಾಗಿ ತೊಳ್ಕೊಂಡು ಅದ್ರ ನಿಮಗೆ ಅಬ್ಸರ್ವ್ ಮಾಡಿ ನೋಡಿ ಸ್ನೇಹಿತರೆ, ಅದ್ರ ಇದು ಇರುತ್ತಲ್ವಾ ಬೇರ್ಗಳ ಸಂದಿಯಲ್ಲಿ ಮರಳು ತರ ಎಲ್ಲ ಮಣ್ಣಿರುತ್ತೆ. ಹಾಗಾಗಿ ಕ್ಲೀನಾಗಿ ನಾವು ತೊಳ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು ಸ್ನೇಹಿತರೆ. ಆ ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಚಿಕ್ಕ ಇದ್ರಲ್ಲಿ ತುರ್ದಾದ್ರೂ ಹಾಕ್ಬೋದು ಸ್ನೇಹಿತರೆ, ಇಲ್ಲ ಅಂತಂದ್ರೆ ಚಿಕ್ಕದಾಗಿ ಕಟ್ ಮಾಡಾದ್ರೂ ಹಾಕೊಳ್ಬೋದು. ಕಟ್ ಮಾಡಿ ಹಾಕೊಳ್ಳೋದಕ್ಕಿಂತ ನಾವು ತುರ್ದು ಬಿಟ್ಟು ಹಾಕೊಂಡ್ವಿ ಅಂತಂದ್ರೆ ಬೇಗನೆ ಚೆನ್ನಾಗಿ ಅದು ಎಣ್ಣೆಗೆಲ್ಲ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ತುರ್ಕೊಳ್ತಾ ಇದ್ದೀನಿ. ಹಾಗೇನೆ ಸ್ನೇಹಿತರೆ ಬೀಟ್ರೋಟ್ ಆಗ್ಲಿ ಕ್ಯಾರೆಟ್ ಆಗ್ಲಿ ಎಷ್ಟು ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದಂತ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಗೊತ್ತೇ ಇದೆಯಲ್ಲ ಸ್ನೇಹಿತರೆ. ಈಗ ಬೀಟ್ರೋಟ್ ಬಂದ್ಬಿಟ್ಟು ರಕ್ತಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀವಿ. ಹಾಗೆ ಕ್ಯಾರೆಟ್ ಬಂದ್ಬಿಟ್ಟು ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಒಂದು ತರಕಾರಿಗಳು ಯಾವ್ದೇ ಆಗ್ಲಿ ಅದರದ್ದೇ ಆದ ಒಂದು ಗುಣಗಳನ್ನ ಖಂಡಿತವಾಗ್ಲೂ ಹೊಂದಿರುತ್ತೆ. ಹಾಗಾಗಿ ಹಾಗೇನೆ ಜ್ಯೂಸ್ ಎಲ್ಲ ಮಾಡೋದು ಕುಡಿಯೋದ್ರಿಂದ ಈಗ ನಮ್ಗೆ ಏನಾದ್ರೂ ಸಣ್ಣ ಆಗ್ಬೇಕು, ಈ ರೀತಿಯಾಗಿ ರಕ್ತ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ಅನ್ನುವಂಥವ್ರು ಬೀಟ್ರೂಟ್ ಇವಾಗ ಜ್ಯೂಸ್ ಅನ್ನ ಕುಡಿತಾ ಇದಾರಲ್ವಾ, ನಾನು ಕುಡಿತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ ಖಂಡಿತವಾಗ್ಲೂ. ಹಾಗೇನೆ ಕೂದಲುಗಳ ಆರೋಗ್ಯಕ್ಕೆ ಎಲ್ಲ ಒಳ್ಳೇದು ಸ್ನೇಹಿತರೆ. ನೋಡಿ ಎಷ್ಟು ಕಲರ್ ಇದೆಯಲ್ವಾ. ನಂತರ ತುರ್ಕೊಂಡು ಇದಾಗಿದ ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ಎಲ್ಲದನ್ನು ಇಟ್ಕೊಂಡಿದೀನಿ ನೋಡಿ. ಸಿಪ್ಪೆಯನ್ನ ನಾನು ಇನ್ನೊಂದ್ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದಾಯ್ತು ಸ್ನೇಹಿತರೆ. ಹಾಗೇನೆ ಸ್ವಲ್ಪ ದಪ್ಪ ದಪ್ಪ ಹಾಗೆ ಹಾಕೊಂಡ್ಬಿಟ್ಟಿದೀನಿ. ಹಾಗೇನೆ ಸ್ನೇಹಿತರೆ ನಿಮಗೆ ಫ್ರೆಶ್ ಆಗಿರುವಂತದ್ದು ಸಿಗ್ಲಿಲ್ಲ ಅಂತಂದ್ರೆ ನೀವು ಒಣಗಿರುವಂತದ್ದು ಇರುತ್ತಲ್ಲ ಮನೆಯಲ್ಲಿ, ಅದನ್ನಾದ್ರೂ ಖಂಡಿತವಾಗ್ಲೂ ಬಳಸ್ಕೊಳ್ಬೋದು ಸ್ನೇಹಿತರೆ, ಒಳ್ಳೇದೇನೆ, ಏನಾಗೋದಿಲ್ಲ. ಇದು ಅಂತಂದ್ರೆ ತುಂಬಾನೇ ಚೆನ್ನಾಗಿ ಇದಾಗುತ್ತೆ ಅಂತ ಅನ್ನುವಂಥದ್ದಷ್ಟೇ ಫ್ರೆಶ್ ಆಗಿದ್ದಾಗ. ಇದು ಏನಂದ್ರೆ ಸಿಪ್ಪೆ ಬಂದ್ಬಿಟ್ಟು ನಮ್ಮ ಏನಂದ್ರೆ ಸ್ಕಿನ್ ಗ್ಲೋಯಿಂಗ್ ಬರೋದಕ್ಕೆಲ್ಲ ತುಂಬಾನೇ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ನಾವೆಲ್ಲ ಮೊಸರು ಜೊತೆ ಹಾಗೇನೆ ಕಡಲೆ ಹಿಟ್ಟು ಎಲ್ಲ ಈ ಪುಡಿ ಎಲ್ಲ ಸೇರಿಸಿ ನಾವು ಮುಖಕ್ಕೆ ಹಚ್ಕೊಳ್ಳೋದಿಲ್ವಾ, ಹಾಗಾಗಿ ಇದು ಒಂದು ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ನಂತರದಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಎಲ್ಲ ಹಾಕೊಳ್ಬೇಕು ಸ್ನೇಹಿತರೆ. ಎಣ್ಣೆಯನ್ನ ಸೇರಿಸ್ಕೊಂಡು ಸ್ನೇಹಿತರೆ ಅದು ಬಿಸಿ ಆಗೋವರೆಗೂ ಫುಲ್ ಏನ್ ಕಾಯೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಉಗುರು ಬೆಚ್ಚಗಾಯ್ತಂದ್ರೆ ಅವಾಗೇನೆ ಎಲ್ಲ ಒಂದೊಂದಾಗಿ ಸೇರಿಸ್ಕೊಳ್ಳಿ. ನೋಡಿ ನಾನು ಸಿಪ್ಪೆ ಎಲ್ಲ ಒಂದೊಂದಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಕಾದಿದೆ. ಸ್ಟೀಲ್ ಇದ್ರಲ್ಲಿ ಮಾಡಿದಾಗ ಖಂಡಿತವಾಗ್ಲೂ ಬೇಗ ಕಾಯ್ಬಿಡುತ್ತೆ, ಬೇರೆ ಪಾತ್ರೆಗಳಲ್ಲಿ ಮಾಡಿದಾಗ ಅಷ್ಟಿದು ಅನ್ಸೋದಿಲ್ಲ. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ನೀವು ಮುಖದಿದು ಕಲ ಮಾಡ್ತಾ ಇರೋದು ಆದಷ್ಟು ಶುದ್ಧವಾಗಿರುವಂತ ಒಂದು ಪಾತ್ರೆಯನ್ನ ಇದನ್ ಮಾಡಿ ನೀವು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಒಂದು ಶುದ್ಧವಾಗಿರುವಂತ ಪಾತ್ರೆಯಲ್ಲಿ ನಾನು ಇದು ಬಂದ್ಬಿಟ್ಟು ಕಡಾಯಿ ಇದ್ರಲ್ಲಿ ಏನ್ ಖಾರದ್ದು ಈ ತರದ್ದು ಏನು ಇದು ಮಾಡಿಲ್ಲ, ಸ್ವೀಟ್ ಅಷ್ಟೇ ಮಾಡಿರುವಂತದ್ದು. ಆದ್ರೂ ಇವಾಗ ಚೆನ್ನಾಗಿ ತೊಳೆದು ನಾನು ಮಾಡಿರುವಂತದ್ದು. ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ಬೇರೆದಕ್ಕೆಲ್ಲ ಉಪಯೋಗಿಸಿದ್ರಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕುದಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಬಿಟ್ಟು ಅದನ್ನ ಚೆಲ್ಲಿ ನಂತರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ತೊಳೆದು ಚೆನ್ನಾಗಿ ಪಾತ್ರೆನ ನಾನು ಚಿಕ್ಕ ಇದ್ರಲ್ಲಿ ಮಾಡ್ಕೊಳ್ಬೋದಾಗಿತ್ತು. ಆದ್ರೆ ಇದು ಎಣ್ಣೆ ನೋಡಿ ಯಾವ ರೀತಿಯಾಗಿ ಎಲ್ಲ ಇದು ಬರ್ ನೊರೆ ಬರ್ತಾ ಇದೆಯಲ್ಲ, ಇದು ಕು ಏನಂದ್ರೆ ಕುದೀತಾ ಕುದೀತಾ ನೊರೆ ಎಲ್ಲ ಹೆಚ್ಚಿಗೆ ಬಂದ್ಬಿಟ್ಟು ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ದೊಡ್ಡದು ಅಂದ್ರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತೀರಲ್ವಾ ಆ ಇದ್ರಲ್ಲಿ. ಹಾಗೇನೆ ನಾನು ಸ್ವಲ್ಪ ಕ್ಯಾರೆಟು ಹಾಗೇನೆ ಸ್ವಲ್ಪ ಬೀಟ್ರೋಟ್ ಎಲ್ಲ ಹೆಚ್ಚಿಗೆ ಆಯ್ತು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ನಾನು ಒಂದು ಕಪ್ ಅಷ್ಟೇ ಅಲ್ವಾ ಹಾಕೊಂಡಿರುವಂತದ್ದು ಎಣ್ಣೆ ಬಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಿ ನಾನು ತೆಗೆದಿಟ್ಕೊಂಡು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೀವು ನೋಡಿ ಒಂದು ಅಳತೆಗೆ ಹಾಕೊಳ್ಳಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಚಿಕ್ಕ ಉರಿಯಲ್ಲಿ, ಕಡಿಮೆ ಉರಿಯಲ್ಲಿ ನಾವು ಇದನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚು ಉರಿ ಎಲ್ಲ ಇಟ್ಬಿಟ್ಟು ಇದು ಮಾಡಕ್ ಹೋದ್ರೆ ಅದು ಎಲ್ಲ ಸೀಯುತ್ತೆ ಸ್ನೇಹಿತರೆ. ಆ ತರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಹಾಗೇನೆ ಸ್ವಲ್ಪ ಅದ್ ಕೈ ಬಿಡ್ಲಾರ್ದಾಗ ಸ್ವಲ್ಪ ಆಡಿಸ್ಕೊಳ್ತಾ ಇರಿ. ಏನಕ್ಕಂದ್ರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ ಆ ತರ ಎಲ್ಲ ನೀವು ಮಾಡ್ಕೊಳ್ಳೇಬಾರ್ದು ಸ್ನೇಹಿತರೆ. ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಕುದಿಸಿದಾಗ ಅದರಲ್ಲಿ ಏನಿರುವಂತ ಅಂಶ ಎಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಅವಾಗ ನಮಗೆ ಪಕ್ಕ ರಿಸಲ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಈ ರೀತಿಯಾಗಿ ಕುದಿಸ್ತಾ ಇದ್ದೀನಿ. ನೊರೆ ಅಂತೂ ತುಂಬಾ ಇದು ಬರ್ತಿತ್ತು ಸ್ನೇಹಿತರೆ, ಹಾಗಾಗಿ ಕಡಿಮೆನೆ ಇಟ್ಕೊಂಡು ಇದು ಮಾಡಿದೀನಿ. ಈ ನೊರೆ ಎಲ್ಲ ಏನ್ ಬರುತ್ತಲ್ವಾ, ಇದು ನೊರೆ ಬಂದು ಚೆನ್ನಾಗಿ ಎಲ್ಲ ಅದು ಎಣ್ಣೆಗೆಲ್ಲ ಇಳ್ಕೊಂಡು ನಂತರದಲ್ಲಿ ನೀವು ಅದನ್ನ ಶೋಧಿಸಿ ಇಟ್ಕೊಳ್ಬೇಕು. ಇನ್ನೊಂದೇನಂದ್ರೆ ಸ್ನೇಹಿತರೆ, ಇದು ನಾವೆಲ್ಲ ಏನಾದ್ರೂ ಫ್ರೈ ಮಾಡಕ್ ಹಾಕ್ದಾಗ ಎಲ್ಲ ಚೆನ್ನಾಗ್ ಫ್ರೈ ಆಗುತ್ತಲ್ವಾ, ಆ ರೀತಿಯಾಗಿ ಇದು ಎಲ್ಲ ಚೆನ್ನಾಗ್ ಫ್ರೈ ಆಗುತ್ತೆ ಸ್ನೇಹಿತರೆ. ಇದು ಏನು ಸಿಪ್ಪೆ ಆಗ್ಬೋದು, ಹಾಗೇನೆ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಇಂದ ಎಲ್ಲ ಗರಿ ಗರಿ ಆಗುತ್ತೆ. ಅಲ್ಲಿವರೆಗೂ ನಾವು ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ. ಒಂದ್ ಸ್ವಲ್ಪ ನಾವು ಅದ್ರ ಮುಂದೆನೆ ಇದ್ದು ತಾಳ್ಮೆಯಿಂದ ಮಾಡ್ಕೊಳ್ಬೇಕು. ನೋಡಿ ಇದು ಎಲ್ಲ ಚೆನ್ನಾಗಿ, ಯಾಕಂದ್ರೆ ಅದರಲ್ಲಿ ನೀರಿನ ಅಂಶ ಇರುತ್ತಲ್ವಾ, ಬೀಟ್ರೋಟ್ ಆಗ್ಬೋದು ಹಾಗೇನೆ ಕ್ಯಾರೆಟ್ ಅಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಇದಾಗ್ತಾ ಇರುತ್ತೆ. ಆದಷ್ಟು ಈ ತರ ಕೈ ಆಡಿಸ್ಕೊಳ್ತಾ ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ನಾವು ಕಾಯಿಸ್ಕೊಳ್ಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರ್ಬೇಕು. ಇದನ್ನ ಇಟ್ಬಿಟ್ಟು ಬೇರೆ ಇನ್ನೊಂದೇನೋ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಆ ತರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಹೊತ್ತು ಟೈಮನ್ನ ಇದಕ್ಕೆ ಸಮಯವನ್ನ ಕೊಟ್ಟು ಮಾಡ್ಕೊಳ್ಳಿ. ನೋಡಿ ಆಗ ಕಲರ್ ಎಷ್ಟು ಚೆನ್ನಾಗ್ ಬಿಡ್ತಾ ಇದೆ ಅಂತ ಆಲ್ರೆಡಿ ಬಂದ್ಬಿಟ್ಟು ಇದ್ರಲ್ಲಿರುವಂತ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗ್ ಬಿಡ್ತಾ ಇದೆ. ಇನ್ನೊಂದು ಈಗ ನೋಡಿ ಸ್ನೇಹಿತರೆ, ಚೆನ್ನಾಗಿ ಪೂರ್ತಿಯಾಗಿ ಇದಾಗಿದ್ದಂಥದ್ರಲ್ಲಿ ಈ ರೀತಿಯಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಗರಿ ಗರಿ ಆಗ್ಬೇಕು ಸ್ನೇಹಿತರೆ. ಅದು ಕಡಿಮೆ ಉರಿಯಲ್ಲಿ ನಾವು ಇದನ್ನ ಮಾಡ್ಕೊಂಡಾಗ ಈ ರೀತಿಯಾಗಿ ಬಂದಿದೆ. ಈಗ ಇದನ್ನ ಒಂದ್ ಕಡೆ ಇದನ್ನ ಮಾಡ್ಕೊಂಡ್ಬಿಟ್ಟು ಒಂದು ಇದಕ್ಕೆ ಶೋಧಿಸ್ಕೊಳ್ಳೋಣ. ತಣ್ಣಗಾಗುತ್ತಲ್ವಾ, ಆಗ ಒಂದು ಕಾಟನ್ ಬಟ್ಟೆ ಇರುತ್ತಲ್ವಾ ಅದ್ರಲ್ಲಿ ಮಾಡ್ಕೊಳ್ಬೋದು. ತುಂಬಾನೇ ಒಳ್ಳೇದು, ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಎಣ್ಣೆ ಯಾವ ರೀತಿ ಕಾಣ್ತಾ ಇದೆ. ಅದ್ರ ಜೊತೆಗೆ ಸ್ನೇಹಿತರೆ ಇದನ್ನೆಲ್ಲ ಕಾಯಿಸ್ತಾ ಇದ್ದಾಗ ಮನೆ ತುಂಬಾ ಘಮ ಘಮ ಅಂತ ಪರಿಮಳ ತುಂಬಿಕೊಂಡಿರುತ್ತೆ ಅಂತಾನೆ ಹೇಳ್ಬೋದು. ನನ್ ಮಗ ಬಂದ್ಬಿಟ್ಟು ಅಮ್ಮ ನಮ್ಮಮ್ಮ ಏನೋ ತಿಂಡಿ ಮಾಡಿಟ್ಟಿದೆ ಅಂತ ಹೇಳಿ ತಗೊಂಡ್ ತಿನ್ನೋಕ್ ಹೋಗ್ತಾ ಇದ್ದೇನೆ. ಅಯ್ಯೋ ಅದು ಮುಖಕ್ಕಪ್ಪ ಅಂತ ಹೇಳ್ದಾಗ, ಏನಮ್ಮ ನೀನು ಘಮ ಘಮ ಅಂತ ಇದೆ, ನನಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತಿನ್ಬೇಕನ್ನಿಸ್ತಾ ಇದೆ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದ. ಮುಖಕ್ಕೆ ಹಚ್ಚೋ ಟೈಮಿಗೂ ಅಷ್ಟೇನೆ ಸ್ನೇಹಿತರೆ, ಅಷ್ಟು ಘಮ ಘಮ ಅಂತ ಇರುತ್ತೆ. ತುಂಬಾನೇ ಚೆನ್ನಾಗಿದು ಅನ್ನಿಸ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಈಗ ಇದನ್ನ ಒಂದ್ ಇದಕ್ಕೆ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ಒಂದ್ ಬಟ್ಲಿ ಇದು ಮಾಡಿಟ್ಕೊಂಡು ನಂತರದಲ್ಲಿ ಬೇಕಂದ್ರೆ ನೀವು ಒಂದ್ ಇದಕ್ಕೆ ಬಾಟ್ಲಿಯಲ್ಲಿ ಗಾಜಿನ ಇದ್ರಲ್ಲಿ ಹಾಕೊಳ್ಬೋದು. ಇದು ಬಂದ್ಬಿಟ್ಟು ಏನೋ ಒಂದು ಕ್ರೀಮ್ ಇದು ತಗೊಂಡ್ ಬಂದಿದೆ, ಅದ್ರದ್ದಿತ್ತು ರೋಸ್ ಇದ್ರದ್ದೇನೋ, ಹಾಗಾಗಿ ಅದಕ್ಕೆ ಈ ತರದ್ ಏನಾದ್ರು ಒಂದ್ ತಗೊಂಡ್ ಬಂದಿದ್ದಾಗ ಯಾವ್ದು ಎಸೆಯೋದಿಲ್ಲ ಸ್ನೇಹಿತರೆ, ಎಲ್ಲ ಇಟ್ಕೊಂಡಿರ್ತೀನಿ. ಟೈಮ್ನಾಗ ಬೇಕಾಗುತ್ತೆ ನೋಡಿ, ಇವಾಗ ಬೇಕನ್ ಬೇಕಾಯ್ತು ಸ್ನೇಹಿತರೆ. ಇಲ್ಲ ಅಂತಂದ್ರೆ ಬೇರೆ ಏನಾದ್ರು ಬಾಟ್ಲಿ ತಗೊಳ್ಳೋಣ, ಅದನ್ನ ತಗೊಳ್ಳೋಣ, ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಅದಕ್ಕಿಂತ ಇದಕ್ಕೆ ನಾವು ಉಪಯೋಗ ಮಾಡ್ಕೊಂಡ್ರೆ ಒಳ್ಳೇದಲ್ವ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಎಲ್ಲ ಕ್ಲೀನ್ ಆಗಿ ಶೋಧಿಸ್ಕೊಳ್ತಾ ಇದೀನಿ. ಮತ್ತೆ ಅದು ಇರುತ್ತಲ್ವಾ, ಅದನ್ನ ಬೇಕಂದ್ರೆ ನಾವು ಸ್ಕ್ರಬ್ ತರ ಇದನ್ನ ಮಾಡ್ಕೊಳ್ಬೋದು. ಅದ್ರಲ್ಲೂ ಯಾಕಂದ್ರೆ ಎಣ್ಣೆ ತುಂಬಾ ಇರುತ್ತೆ ಸ್ನೇಹಿತರೆ, ಹಾಗಾಗಿ ಅದನ್ನು ಏನ್ ಬಿಸಾಕೋದಿಕ್ ಹೋಗ್ಬೇಡಿ. ಸ್ವಲ್ಪ ನಿಧಾನಕ್ಕೆ ಒಂದು ಏನಂದ್ರೆ ಬಚ್ಚಲ್ ರೂಮಲ್ಲಿ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ನಿಂತ್ಕೊಂಡು ಚೆನ್ನಾಗಿ ಮುಖಕ್ಕೆಲ್ಲ ಇದು ಮಾಡ್ಕೊಂಡ್ರೆ ಹೊರಗಡೆ ಆದ್ರೆಲ್ಲ ಬೀಳುತ್ತಪ್ಪ ಅನ್ನುವಂತ ಇದು ಇರೋದಿಲ್ಲ. ಆ ರೀತಿನೂ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ನಾನಂತೂ ಯಾವ್ದನ್ನು ಬಿಸಾಕೋದಿಲ್ಲ, ಎಲ್ಲದನ್ನು ಉಪಯೋಗ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದು ಎಷ್ಟ್ ದಿನ ಬರುತ್ತೆ ಏನು ಅಂತ ಹೇಳಿ ನೋಡೋಣ ಸ್ನೇಹಿತರೆ. ಇದಕ್ಕೆ ಸ್ನೇಹಿತರೆ ಎರಡು ವಸ್ತುಗಳನ್ನ ಉಪಯೋಗಿಸಿಲ್ಲ. ಒಂದು ಬಂದ್ಬಿಟ್ಟು ಆಲಿವ್ ಆಯಿಲ್, ಇನ್ನೊಂದು ಬಂದ್ಬಿಟ್ಟು ವಿಟಮಿನ್ಸ್ ಇದು ಬರುತ್ತಲ್ವಾ ಕ್ಯಾಪ್ಸೂಲ್ಗಳು, ಅದನ್ನ ಸೇರಿಸಿಲ್ಲ. ನೆಕ್ಸ್ಟ್ ಮಾಡೋ ಟೈಮಿಗೆ ಸೇರಿಸ್ಕೊಳ್ತೀನಿ. ಈಗ ಸದ್ಯಕ್ಕೆ ನನಗೆ ತರೋದಕ್ಕೆ ಆಗಿರ್ಲಿಲ್ಲ, ಹಾಗಾಗಿ ಇಷ್ಟನ್ನೇ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಮುಂದಿನ ಸಲ ಮಾಡೋ ಟೈಮಿಗೆ ಸೇರಿಸ್ಕೊಳ್ತೀನಿ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.